Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಶಾಪಿಂಗ್ ಹೋಗಿದ್ದೆ. ಏನು ಶಾಪಿಂಗ್ ಅಂದರೆ, ನೋಡಿ, ಕಾಂಚಿಪುರಂ ಸಿಲ್ಕ್ಸಿಂದ ಒಂದು ಸ್ಯಾರಿ ತೊಗೊಂಡು ಬಂದೆ. ಎಲ್ಲಿ ತೊಗೊಂಡು ಬಂದಿದ್ದು, ಎಲ್ಲಿ ಹೋಗಿದ್ದೆ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಹಾಕ್ತೀನಿ ನೋಡಿ. ಮತ್ತು ಸ್ಯಾರಿ ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಬಿಸಿಲು ಅಪ್ಪ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಟೈಮು 12 ಗಂಟೆ ಆಗೋಗಿದೆ. ಗೈಸ್, ಓಲಾದವರು ಸ್ವಲ್ಪ ಬರೋದು ಲೇಟ್ ಆಯಿತು. ಅದಕ್ಕೇ ನಾವು ಅಲ್ಲೇ ಗೋಬಿ ಶಾಪ್ ಇತ್ತು ಇಲ್ಲಿ, ಸಕ್ಕತ್ತಾಗಿರುತ್ತೆ ಗೈಸ್ ಗೋಬಿ. ನಾನು ಯಾವಾಗಲೂ ಹೇಳ್ತೀನಲ್ಲ, ಸಿಂಗ್ನಾಯಕನಹಳ್ಳಿಯಲ್ಲಿ ಗೋಬಿ ಸಕ್ಕತ್ತಾಗಿರುತ್ತೆ ಅಂತ. ನೋಡಿ, ಇಲ್ಲಿ 12 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನಾವು ಹೋಗ್ಬಿಟ್ಟು ಅಲ್ಲೇ ಒಂದು ಪ್ಲೇಟ್ ಗೋಬಿ ತೊಗೊಂಡ್ವಿ. ಅಲ್ಲೇ ನಿಂತ್ಕೊಂಡು ತಿನ್ನೋಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ಆಟೋ ಅವ್ರು ಬಂದರು ಅಂದ್ಬಿಟ್ಟು ಪಾರ್ಸೆಲ್ ತೊಗೊಂಡು ಆಟೋದಲ್ಲಿ ಕೂತ್ಕೊಂಡು ಅಲ್ಲಿಗೆ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಓಲೋದವರು ನಮಗೆ ನಾವು ಬುಕ್ ಮಾಡಿದ ಜಾಗಕ್ಕೆ ಬಿಟ್ಟಿಲ್ಲ ಗೈಸ್. ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟು ಬಿಟ್ಬಿಟ್ರು. ನಮಗೆ ಬೇಜಾರಾಗೋಯ್ತು ಗೈಸ್. ಓಲೋದವರು ನಮ್ಗೆ ಮೋಸ ಮಾಡಿಬಿಟ್ಟಿದ್ದಾರೆ ಗೈಸ್. ಕಾಂಚಿಪುರಂ ಸಿಲ್ಕ್ಸ್ಗೆ ನಾವು ಬುಕ್ ಮಾಡಿದ್ದು, ನೋಡಿದ್ರೆ ಎಲ್ಲ ಎತ್ಕೊಂಬಂದು ಎಲ್ಲೋ ಬಿಸಾಕ್ಬಿಟ್ಟು ಹೊರಟೋದ್ರು ನಮ್ಮನ್ನ. ಮುಂದೆ ಅಲ್ಲಿ ಕರ್ಕೊಂಡು ಹೋಗಿ ಅಂದರೂ ಕರ್ಕೊಂಡು ಹೋಗ್ತಾ ಇಲ್ಲ. ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ಲ. ರೂಟ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. ದಾರಿ ಗೊತ್ತಾಯ್ತು, ಇನ್ನೂ ಅದ್ರ ಸಿಕ್ಕಿಲ್ಲ. ಎಷ್ಟು ದೂರ ಹೋಗ್ಬೇಕು ಇನ್ನು? ಇನ್ನೂ ದೂರ ಹೋಗ್ಬೇಕಾ? ಸ್ವಲ್ಪನಾ? ಗೈಸ್, ಕಾಣಿಸ್ತಾ ಇದೆಯಾ? ಕಾಂಚೀಪುರಂ ಸಿಲ್ಕ್ಸ್ ಅಂತ ಅದ ನೋಡಿ. ಬಂದ್ಬಿಟ್ವಿ ಹೆಂಗೋ. ಇವತ್ತೆಲ್ಲ ಯಲಂಕದಲ್ಲಿ ಅಲಿಯೋದೇ ಇರುತ್ತೆ ಅನ್ಕೋತೀನಿ. ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಅಂತೇಳ್ಬಿಟ್ಟು ನೋಡ್ತಾ ಇರಿ ನೀವು. ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಲಿಫ್ಟಲ್ಲಿದ್ದೀವಿ. ನನ್ನ ಫ್ರೆಂಡು ನನ್ನ ಜೊತೆ ಬಂದಿರೋರು, ಅವರು ಮುಖ ತೋರ್ಸೋಕೆ ಇಷ್ಟ ಇಲ್ಲ, ಅದಕ್ಕೆ ತೋರಿಸ್ತಾ ಇಲ್ಲ. ನಾನು ಮಾತ್ರ ತೋರಿಸ್ತಾ ಇದ್ದೀನಿ, ಅವ್ರನ್ನ ತೋರಿಸಲ್ಲ. ಈ ವ್ಲಾಗ್ ಫುಲ್ಲು ನಾನು ಒಬ್ಬಳೇ ಇರ್ತೀನಿ. ಬಂದೆ ಹಿಂಗು. ಗೈಸ್, ನಾನು ಕಾಂಚೀಪುರಂಗೆ ಹೋಗಿದ್ದೆ. ಫಸ್ಟ್ ಟೈಮ್ ಹೋಗಿದ್ದು. ನಾನು ಯಾವತ್ತೂ ಹೋಗಿರಲಿಲ್ಲ ಅಲ್ಲಿ. ನನ್ನ ಫ್ರೆಂಡೇ ಕರ್ಕೊಂಡು ಹೋಗಿದ್ದು. ಅವ್ರು ಯಾವಾಗಲೂ ಇಲ್ಲೇ ತಗೊಳ್ಳೋದಂತೆ. ಸರಿ ಅಂತ ಅವರೇ ತೊಗೊಳಕ್ಕೆ ಅಂತ ಹೋಗಿದ್ದಿದ್ದು. ನಾನು ಸುಮ್ಮನೆ ಜೊತೇಲಿ ಹೋಗಿದ್ದಿದ್ದು. ಆದರೆ ಕಲೆಕ್ಷನ್ಸ್ ಎಲ್ಲ ನೋಡಿ ಹೆಣ್ಮಕ್ಳು ಸುಮ್ಮನೆ ಇರ್ತಾರ? ಸೀರೆ ನೋಡಿದ್ರೆ ಫಸ್ಟೇನೆ ನನಗೆ ಅಲ್ಲಿ ಒಂದು ಸೀರೆ ಇಷ್ಟ ಆಯಿತು. ನಾನು ಒಂದು ಸೀರೆ ನೋಡಿ ಇದು ತಗೊಂಡೆ ನಾನು, ಗ್ರೀನ್ ಕಲರ್ದು. ಸಖತ್ ಇಷ್ಟ ಆಯಿತು ಗೈಸ್. ಆದರೆ ಏನು ಬಜೆಟ್ ಅಂತ ಹೇಳ್ಬೇಕಂದ್ರೆ 2200 ಆಯ್ತು ಅಷ್ಟೇ, ಜಾಸ್ತಿ ಏನಾಗಲಿಲ್ಲ. ಅದಕ್ಕೆ ನಾನು ಸರಿ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸ್ಯಾರಿ ತೊಗೊಂಡೆ. ತಗೊಂಡು ಮತ್ತೆ ನನ್ನ ಹೇರ್ಸ್ ಎಲ್ಲ ಒಂಥರ ಆಗ್ಬಿಟ್ಟಿತ್ತು ಅಂತ ಹೇರ್ ಸ್ಪಾ ಮಾಡಿಸ್ಬಿಟ್ಟು ಸ್ವಲ್ಪ ಕಟಿಂಗ್ ಏನಾದರೂ ಮಾಡಿಸ್ಕೊಳ್ಳೋಣ ಅಂದ್ಕೊಂಡು ಯಲಹಂಕ ಹೋದೆ. ಒಂದು ಸೆಲೂನ್ ಇದೆ ಅಲ್ಲಿ. ಆದರೆ ನೋಡಿದ್ರೆ ಅವರು ಇಲ್ಲ, ಕಟಿಂಗ್ ಮಾಡೋರು 5 ಡೇಸ್ ಬರಲ್ಲ, ಒಂದು 5 ಡೇಸ್ ಆದಮೇಲೆ ಬನ್ನಿ ಅಂತಂದರು. ಸರಿ ಅಂತ ಅಲ್ಲಿಂದ ಬಂದು ಒಂದು ಸ್ವಲ್ಪ ಮಸಾಲೆ ಪುರಿ ತೊಗೊಂಡು, ಬೇಲ್ಪುರಿ ತಿನ್ಕೊಂಡು, ಮತ್ತು ಐಸ್ ಕ್ರೀಮ್ ತೊಗೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ ಗೈಸ್. ಅಷ್ಟೇ ಅವತ್ತು ಓಡಾಡಿದ್ದು.
ಗೈಸ್, ನಾನು ನೈಕಾಯಿಂದ ಶಾಪ್ ಮಾಡಿದ್ದೆ. ಏನು ಬಂದಿದೆ ಅಂತ ಹೇಳ್ಬಿಟ್ಟು ಅನ್ಬಾಕ್ಸ್ ಮಾಡ್ತೀನಿ ನೋಡಿ. ಓಕೆ, ಸೂಪರ್. ಪೇಪರ್ಸೇ ಹಾಕಿ ಸುತ್ತಬಿಟ್ಟವ್ರೆ. ಗೈಸ್ ನೋಡಿ, ಇದು ನೈಕಾಯಿಂದ ತರಿಸಿದ್ದು. ಇದು ಬಂದು ಸನ್ಸ್ಕ್ರೀಮು ಡರ್ಮಾ ಅವ್ರದ್ದು. ಗೈಸ್, ಇದು ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡಬೇಕು ಅಂತ ತರಿಸ್ಕೊಂಡಿರೋ ಐಟಮ್ಸ್ ಅಷ್ಟೇ. ಇದೊಂದು ತರಿಸಿದ್ದೀನಿ, ಸನ್ಸ್ಕ್ರೀಮ್ ಒಂದು ತೊಗೊಂಡೆ. ಮತ್ತು ಇದು ಅಂಡರ್ ಆರ್ಮ್ ರೋಲ್ ಆನ್ ಅಂತ ಇದು ಒಂದು ತರಿಸ್ಕೊಂಡೆ. ನನಗೆ ಅದೇ ಸ್ವೆಟ್ ಎಲ್ಲ ಆಗುತ್ತೆ, ಸ್ಮೆಲ್ ಇರಲ್ಲ, ಸ್ಮೆಲ್ ಬರಬಾರ್ದು. ಮತ್ತು ಅಂಡರ್ ಆರ್ಮ್ಸ್ ಎಲ್ಲ ಬ್ಲ್ಯಾಕ್ ಇರುತ್ತಲ್ವ, ಆ ಬ್ಲ್ಯಾಕ್ನೆಸ್ ಎಲ್ಲ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇದು ಒಂದು ತರಿಸಿದ್ದೀನಿ, ನೋಡೋಣ. ನಾನು ಇದನ್ನೆಲ್ಲ ಟ್ರೈ ಮಾಡ್ತೀನಿ. ಟ್ರೈ ಮಾಡಿಬಿಟ್ಟು ಚೆನ್ನಾಗಿದ್ದರೆ ನಾನು ನಿಮಗೆ ರಿವ್ಯೂ ಕೊಡ್ತೀನಿ. ಆದರೆ ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಇದೊಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ ಗೈಸ್, ನೈಕಾದು ಚಾಯ್ ಅಂತ ಶೇಡ್ ಬಂದು ಒಂಥರ ನ್ಯೂಡ್ ಕಲರು, ಚೆನ್ನಾಗಿರುತ್ತೆ. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಪಿಂಕ್, ರೆಡ್ಡು ಆ ಥರ ಇತ್ತು. ನ್ಯೂಡ್ ಕಲರ್ ತೊಗೊಳ್ಳೋಣ ಅಂತ ತೊಗೊಂಡೆ. ನೋಡಿ ಗೈಸ್, ಇದಿಷ್ಟೇ ಇದೆ ಚಿಕ್ಕದು. ನಾನು ಫೋಟೋದಲ್ಲಿ ನೋಡ್ಕೊಂಡಾಗ ಇಷ್ಟುದ್ದ ಮಿನಿಮಮ್ ಇರುತ್ತೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಇಷ್ಟೇ ಇಷ್ಟಿದೆ. ಇದಕ್ಕೆ ಎಷ್ಟು ಕೊಟ್ಟೆ ಗೊತ್ತಾ? ಶಾಕ್ ಆಗ್ತಿದ್ದೆ ನನಗೇನೆ, ಇಷ್ಟಕ್ಕಷ್ಟು ಕೊಟ್ಟನಾ ಅಂತ. ನೋಡಿ, 699 ಕೊಟ್ಟಿದ್ದೀನಿ ಗೈಸ್. ಇವಾಗ ಹೊಟ್ಟೆ ಉರಿತಾ ಇದೆ. 699 ಕಾಸ್ಟ್ಲಿನೇ ಆಯಿತು, ಏನು ಮಾಡೋಕ್ಕಾಗಲ್ಲ. ಆದರೆ ಇದು ಚಿಕ್ಕದಿದೆ, ಏನೋ ಇಷ್ಟುದ್ದ ಇದ್ದಿದ್ರೆ ಪರವಾಗಿಲ್ಲ ಅನ್ಬೋದು. ಚಿಕ್ಕದಿದೆ, ಆದರೂ ಶೇಡ್ ಚೆನ್ನಾಗಿದೆ ಗೈಸ್. ಇದು ಶೇಡ್ ಚೆನ್ನಾಗಿದೆ, ಅದಕ್ಕೆ ಕಲರು ತೊಗೊಂಡೆ. ಅದಕ್ಕೆ ತುಂಬ ರಿವ್ಯೂ, ಇದಕ್ಕೆ ರಿವ್ಯೂ ಚೆನ್ನಾಗಿತ್ತು ಅಂದ್ಬಿಟ್ಟು ಇದು ತೊಗೊಂಡಿದ್ದೀನಿ. ನ್ಯೂಡ್ ಶೇಡು ಚೆನ್ನಾಗಿದೆ. ಓಕೆ, ಇಷ್ಟು ಐಟಮು ನೈಕಾಯಿಂದ ಮಾಡಿದ್ದು. ನಾನು ಆಲ್ಮೋಸ್ಟು ಮಾರ್ಕೆಟಲ್ಲಿ ಹೋಗಿ ತರ್ತೀನಿ. ಅಕಸ್ಮಾತ್ ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ, ನನಗೆ ಎಮರ್ಜೆನ್ಸಿ ಪ್ರಾಡಕ್ಟ್ ಎಲ್ಲ ಬೇಕಾಗುತ್ತೆ ಅಂದರೆ ನೈಕಾದಲ್ಲಿ ತೊಗೊತೀನಿ. ಏನಂದರೆ ಅದರಲ್ಲಿ ಒರಿಜಿನಲ್ ಪ್ರಾಡಕ್ಟ್ ಸಿಗುತ್ತೆ, ಅದಕ್ಕೆ ನೈಕಾದಲ್ಲೇ ಬುಕ್ ಮಾಡಿದ್ದೆ. ಇದಿಷ್ಟು ಮಾತ್ರ ಮಾಡಿದ್ದೀನಿ, ನನಗೆ ಎಮರ್ಜೆನ್ಸಿ ಇದ್ದಿದ್ದಕ್ಕೆ ಇದರಲ್ಲೇ ಮಾಡಿದ್ದೀನಿ. ಓಕೆ, ನೋಡಿದ್ರಲ್ಲ, ಇಷ್ಟೇ. ಇಷ್ಟಕ್ಕೂ ಬಂದು ಎಷ್ಟಾಯಿತು ಅಂದರೆ 1100 ಅನ್ಕೋತೀನಿ, 1100 ಒಳಗಡೆನೆ ಸಮಥಿಂಗ್ ಇರ್ಬೋದು. ಇದು ಬಂದು 399 ಇದೆ. ಅಂಡರ್ ಆರ್ಮ್ ರೋಲ್ ಆನ್ ಬಂದು 399 ಇದೆ. ಲಿಪ್ಸ್ಟಿಕ್ ಬಂದು 699.
ಇದು ಬಂದು 299. ನೋಡಿ, ಇಷ್ಟು ಪ್ರಾಡಕ್ಟ್ ಈ ಮೂರಕ್ಕೆ 1100 ರುಪೀಸ್ ಆಯಿತು. ತೊಗೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ಗೈಸ್. ನೈಕಾದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದೇ ಅಲ್ಲ, ತುಂಬ ಶಾಪ್ ಮಾಡಿದ್ದೀನಿ ನೈಕಾದಲ್ಲೇ. ಪ್ರಾಡಕ್ಟ್ಸ್ ಆಲ್ಮೋಸ್ಟು ನೈಕಾದಲ್ಲೇ ತೊಗೋತೀನಿ. ಮಾರ್ಕೆಟ್ಗೆ ಡೈರೆಕ್ಟಾಗಿ ಹೋದರೆ ಮಾರ್ಕೆಟು, ಇಲ್ಲಾಂದರೆ ನೈಕಾದಲ್ಲೇ. ನಂಬೋದು ಪ್ರಾಡಕ್ಟ್ ನೈಕಾದಲ್ಲಿ ತೊಗೊಳಕ್ಕೆ. ಆರಾಮಾಗಿ ಕಣ್ಣು ಮುಚ್ಕೊಂಡು ತೊಗೊಬೋದು ಗೈಸ್. ಅದರಲ್ಲಿ ಚೆನ್ನಾಗಿರುತ್ತೆ, ಎಲ್ಲ ಬ್ರ್ಯಾಂಡೆಡೇ ಬರುತ್ತೆ ಅದರಿಂದ. ಓಕೆ ಗೈಸ್, ನೋಡಿದ್ರಲ್ವಾ? ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching.